ಫಾರಿನಲ್ಲೂ ಸೌಂಡ್ ಆಗ್ತಿದೆಯಲ್ಲ ಸರ್, ಫಾರಿನರ್ಸ್ ಬಾಯಲ್ಲೂ ಭೀಮಾ ಅನ್ನೋ ಬರ್ತಾ ಇದೆ ಟೈಟಲ್.
ಹೌದು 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 ಹೌದು.
ಸೊ ಎಷ್ಟು ಖುಷಿ ಇದೆ ಸರ್ ನಿಮಗೆ ಫಾರಿನರ್ಸ್?
ಖುಷಿ, ಅಮ್ಮನ ಆಶೀರ್ವಾದ ಅಷ್ಟೇ.
ಹಾಂ ಹಾಂ
ನಾನು ನಾನು ಕಂಡಂಥ ಸತ್ಯವಾದ ಶಕ್ತಿ ತಾಯಿ,
ಹಾಂ ಹಾಂ
ಸತ್ಯವಾದ ಶಕ್ತಿ ಅದು.
ಹೌದು.
ಈ ಸೂರ್ಯ ಚಂದ್ರ ಹೇಗೋ ಹಾಗೆ ತಾಯಿ ಅಷ್ಟೇ ಸತ್ಯ ಆಕೆ.
ಹಾಂ ಹಾಂ ಓಕೆ.
ಸೊ ಆಕೆ ಆಶೀರ್ವಾದ ಚೆನ್ನಾಗಿದ್ರೆ ಮಕ್ಕಳು ಸಾವಿರ ಜನ ಇರಲಿ ಒಳ್ಳೇದಾಗತ್ತೆ ಅವ್ರಿಗೆ.
ಹಾಂ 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 ಹೌದು.
ಹಂಗೆ ಆ ತಾಯಿಗೆ ಸಾವಿರ ಜನ ಮಕ್ಕಳಿಗೆ ಒಳ್ಳೇದಾಗತ್ತೆ.
ಆಮೇಲೆ ಇನ್ನೊಂದು ಥಿಯೇಟ್ರ್ಗಳು ಕ್ಲೋಸ್ ಆಗಿರೋ ಥಿಯೇಟ್ರ್ಗಳು ಕೂಡ ಭೀಮನ್ಗೋಸ್ಕರ ಓಪನ್ ಆಗ್ತಾ ಇದ್ದಾವೆ ಅಂತ ಕೇಳ್ಪಟ್ಟೆ ಸರ್.
ಓಪನ್ ಆಗ್ತಾ ಇದೆ. ಎಸ್ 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 ಎಸ್,
ಇದು ಒಂಥರ ಖುಷಿ ಆ್ಯಕ್ಚುಲಿ, ಒಳ್ಳೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಭೀಮನ್ಗೋಸ್ಕರ ಮತ್ತೆ ಕ್ಲೋಸ್ ಆಗಿರೋ ಥಿಯೇಟ್ರ್ಗಳು ಓಪನ್ ಆಗ್ತಿದೆ ಅಂದರೆ ಅದು ಸಣ್ಣ ಮಾ ವಿಚಾರನೇ ಅಲ್ಲ.
ನಿಜ ನಿಜ ನಿಜ.
ಇದ್ರ ಬಗ್ಗೆ ಹೇಳಿ ಸರ್ ದಯವಿಟ್ಟು ಪ್ಲೀಸ್. ಆ್ಯಂಡ್ ಥಿಯೇಟ್ರ್ ಪರಿಸ್ಥಿತಿ ಬಗ್ಗೆನೂ ಹೇಳ್ಬಿಡಿ, ಚಿತ್ರರಂಗದ ಕಥೆನೂ ಹೇಳ್ಬಿಡಿ.
ನಮ್ಮ Jagadish is one of the producer. ಹಿಂಗೆ ಹೋಗೋಣಪ್ಪ, ಹಿಂಗೋಣ, ಟ್ರಾಫಿಕ್ ಅದು ಏನಂತ ಟ್ರಾಫಿಕ್ ರೋಡು.
ಹಾಂ ಹಾಂ ಹಾಂ
ಜಗದೀಶ್ ಅವರು one of the producer and distributor.
ಹಾಂ ಸರ್.
ಸೊ ಹಂಗಾಗಿ ಅವ್ರ ಥಿಯೇಟರ್ಸಲ್ಲಿ ಅವರೇ ಸೆಟಪ್ ಮಾಡೋದು.
ಹಾಂ
Is also very happy sir.
ಹಾಂ
ನೋಡೋ ಥಿಯೇಟ್ರ್ ಓಪನ್ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಿದೆ ನಮಗೂ.
ಓಕೆ.
ಯಾಕಂದರೆ ಅವರೆಲ್ಲ ಥಿಯೇಟರ್ನ ನಂಬಿ ನಂಬಿ ಬದುಕೊಂಡು ಜೀವನ ಮಾಡೋರು.
ಹಾಂ ಹಾಂ
ಜಗದೀಶ್ಗೆ ತುಂಬ ಪ್ಯಾಷನ್ ಇದೆ ಸಿನಿಮಾ ಬಗ್ಗೆ, ಥಿಯೇಟರ್ ಬಗ್ಗೆ ಸ್ಪೆಷಲಿ.
ಹಾಂ ಹೌದು. ಹಾಂ
ಸೊ ಹಾಗಾಗಿ ಆ ಪ್ಯಾಷನ್ನು ಇರೋರು ನಮಗೆ ಬೇಕು.
ಹಾಂ
ಅಂದರೆ ಥಿಯೇಟ್ರ್ಗಳನ್ನೇ ದೇವಸ್ಥಾನದ ಥರ ಮಾಡೋರು.
ಹ್ಞೂ ಹ್ಞೂ
ಇವತ್ತು ಕೆಲವು ದೇವಸ್ಥಾನಗಳು ಓಪನ್ ಆಗ್ತಾಯಿದೆ, ನಮಗೆ ಥಿಯೇಟ್ರ್ ದೇವಸ್ಥಾನ ಇದ್ದಂಗೆ ಆಗ್ತಾ ಇದ್ದಾವೆ ಅಂದರೆ ಅಪ್ಪ ಎಲ್ಲರೂ ಬರಲಪ್ಪ ದೇವ್ರೆ ಅಂತ ಕೇಳ್ಕೊತೀವಿ ಅಷ್ಟೇ.
ಹೌದೌದು ಸರ್. ಹಾಂ ಬರ್ತಾರೆ ಸರ್, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ನೀವು ನಾಡಿದ್ದು ಹೇಳ್ತೀರಾ, ಬಂದೇ ಬರ್ತಾರೆ ನೋಡಿ ಸರ್, ಹೆಂಗೆ ಬರ್ತಾರೆ ಅಂತ ಹೇಳಿ.
ಯಾ ಹಾಂ,
full Mass class, ಚಪ್ಪಾಳೆ ಶಿಳ್ಳೆ, ಭೀಮ ಮೇ ಬಿ ಸೀಟಲ್ಲಿ ಕೂತ್ಕೊಳ್ಳೋದಿಲ್ವ, ಆ ಲೆವೆಲ್ ಕೂತ್ಕೊ ಕುಣಿತಾರೆ ಅನ್ಸುತ್ತೆ.
thank you. ಒಲ್ಲು ಹೌದು ಹೌದು
ಯಾಕಂದರೆ ಆ ಹಾಡುಗಳು, ಆ ಟೀಸರು, ಟ್ರೇಲರು ಎಲ್ಲವೂ ಕೂಡ ಅಷ್ಟು ಹತ್ರ ಅಂತ ಅನಿಸಿದೆ ಸರ್.
ಹೌದು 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 ಹೌದು.
ಭೀಮಾ ಅಂತ ಬಂದಾಗ ಯಾರಿಗೆ ಸ್ಪೆಷಲ್ thanks ಹೇಳಬೇಕು ಅಂತ ಅನ್ಕೊಂಡಿದ್ರ?
ಸ್ಪೆಷಲ್ thanks to ನಮ್ಮಮ್ಮ.
ಹಾಂ ಹಾಂ ಹಾಂ
ಅವರೆಲ್ಲ ನೋಡ್ತಾ ಇದ್ದಾರೆ, ಬಟ್ ಅವ್ರು ಹೇಳ್ತಾ ಇದ್ದಾರೇನೋ ಮತ್ತೆ ನನಗೆ ನನಗೆ ಅದು ಕೇಳಿಸ್ತಾ ಇಲ್ಲ.
ಹಾಂ ಹಾಂ ಹ್ಞೂ
ಅಗೇನ್ ನಾನು ಎಲ್ಲೋದ್ರೂ ನಾನು ಜ್ಞಾಪಿಸ್ಕೊಳ್ಳೋ ಮೊದಲನೇ ದೇವರೇ ನನ್ನ ತಾಯಿ.
ಹ್ಞೂ ತಾಯಿ. ಹ್ಞೂ
ಸೊ ಹಾಗಾಗಿ ಅವರು ಅವರೆಲ್ಲಿದ್ದರೂ ಆಶೀರ್ವಾದ ಮಾಡ್ತಿದ್ದಾರೆ.
ಹ್ಞೂ
ಅವ್ರಿಗೆ ಫಸ್ಟ್ thanks ಹೇಳ್ತೀನಿ.
ಹ್ಞೂ
thanks ಹೇಳಿ ಯಾವಾಗಲೂ ಕೆಲಸ ತುಂಬ ಶ್ರದ್ಧೆಯಿಂದ ಮಾಡಿದ್ದೀನಿ.
ಹ್ಞೂ ಹಾಂ
ಸೊ ಹಾಗಾಗಿ ಎಲ್ಲರೂ ಬಂದು ನೋಡಿ ನಿಮ್ಮನೆ ಕತೆ ಹರಸಿ ಅಂತ ಕೇಳ್ತೀನಿ.
ಹಾಂ ಹಾಂ ಸರ್, ಅಮ್ಮನ ಮಡಿಲು ಅಲ್ಲಿ ಆ ಜಾಗಕ್ಕೆ ಹೋದಾಗ ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೆ ಸರ್?
ಹಾಂ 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 ಹಾಂ, ಹೌದು ಹೌದು ಹೌದು.
ಅಪ್ಪನ ಹೇಗಲ್ವ ಅಮ್ಮನ ಮಡಿಲು.
ಅಳು ಬರುತ್ತೆ ಸದಾ ಅವರೇ.
ಹಾಂ ಹಾಂ
ಅಲ್ಲಿ ಹೋದಾಗ ನಾನು ಮೊನ್ನೆ ಯಾವುದೋ ಒಂದು ಇಂಟರ್ವ್ಯೂ ಮಾತಾಡಿದೆ, ನನಗೆ ತುಂಬ ಆಸೆ ಅಲ್ವಾ, ಅಮ್ಮ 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 ಅಪ್ಪ.
ಹಾಂ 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 ಹಾಂ
ಫಸ್ಟ್ ಅಮ್ಮನ ಜಾಸ್ತಿ ಇಷ್ಟಪಡ್ತಿದ್ದೆ, ಅಪ್ಪ ಸ್ಟ್ರಿಕ್ಟು ಅಂತ ಅಪ್ಪನ ಮೇಲೆ ಪ್ರೀತಿ ಇರುತ್ತೆ.
ಹಾಂ
ಅಲ್ಲಿ ಹೋದಾಗ ಮೊನ್ನೆ ಒಂದು ಇಂಟರ್ವ್ಯೂಲ್ ಮಾತಾಡಿದ್ದೀನಿ, ಎಲ್ಲ ತೋಡ್ಬಿಟ್ಟು ನೋಡ್ಬಿಡ್ಲ ಅನ್ಸುತ್ತೆ.
ಹಾಂ ಹಾಂ ಯಾಕೆ ಸರ್? ಹಾಂ.
ಅಂದರೆ ಅಷ್ಟಿಷ್ಟ ಅಷ್ಟಿಷ್ಟ ನನಗೆ.
ಅಶ್ ಹೌದಾ?
ಅಲ್ಲಿ ನಿಂತ್ಕೊಂಡು ಅಲ್ಲೇನು ಅವ್ರದ್ದು ಸಮಾಧಿ ಕಟ್ಟಿದ್ದೀನಿ, ತೋಡಿ ನೋಡ್ಲ ಅಮ್ಮನ್ನ ಒಂದ್ಸರಿ, ಅಪ್ಪನ್ನ ನೋಡ್ಲ ಅನ್ಸುತ್ತೆ, ಸಂಕಟ ಆಗತ್ತೆ.
ಹಾಂ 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 ಹಾಂ
ಅಂದರೆ ಅಷ್ಟು ನನಗೆ ಅಟ್ಯಾಚ್ಮೆಂಟು.
ಹ್ಞೂ
ಆಮೇಲೆ ಅದನ್ನು ತೋಡ್ ನೋಡ್ ನೋಡೋಕ್ಕಾಗಲ್ವಲ್ಲಪ್ಪ, ಅದನ್ನು ನೋಡಿದ್ಮೇಲೂ ಹೆಂಗಪ್ಪ ಸಹಿಸ್ಕೊಳ್ಳೋದು, ನಾನು ಅಮ್ಮ ಹೆಂಗಿದ್ರು ಹಂಗೆ ನೆನಪಲ್ಲಿ ಇಟ್ಕೊಂಡ್ಬಿಡ್ತೀನಿ ಅಂತ ಅಂದ್ಕೊಂಡು ಸುಮ್ಮನೆ ಅಳುವೂ ಬರಲ್ಲ, ಒಂಥರ ಮೌನ ಆಗಿಬಿಡುತ್ತೆ.
ಹೌದು ಸರ್, ಖಂಡಿತ. ಹ್ಞೂ ಹಾಂ ಹಾಂ ಹಾಂ
ಸುಮ್ಮನೆ ವಾಪಸ್ ಬಂದ್ಬಿಡ್ತೀನಿ ಅಲ್ಲಿಂದ.
ಹ್ಞೂ ಹಾಂ ಹಾಂ
ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಬಂದೆ ಅಲ್ಲಿ ಹೋಗಿ, ಈ ಥರ ಹೋಗ್ತಿತ್ತು ಮನಸ್ಸಲ್ಲಿ, ಲೆಕ್ಕ ಹಾಕೊಳ್ಳಿ ಹೆಂಗಿರ್ಬೇಡ.
ಅಯ್ಯಪ್ಪ ಸರ್, ದಯವಿಟ್ಟು ಇದು ಮಾಡಬೇಡಿ ಆ ಥರ ಯೋಚನೆಗಳು.
ಅಂದರೆ ಈಗ ಪ್ರಪಂಚದಲ್ಲಿ ಸುಮಾರು ಜನ ನೊಂದ್ಕೋತಾ ಇರೋದೇ ಹೌದು, ನಾವು ತಾಯಿ ತಂದೆನ
ಹಾಂ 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 ಹಾಂ
ಕಳ್ಕೊಂಡ್ವಿ, ಅವ್ರು ಹೇಳಿದ ಮಾತು ಕೇಳಲಿಲ್ಲ, ಮತ್ತೆ ಆ ತಾಯಿ ತಂದೆ ಇದ್ದಿದ್ರೆ ನಮ್ಗೆ ಈ ನೋವುಗಳಿಗೆಲ್ಲ ಸ್ಪಂದಿಸ್ತಿದ್ರು, ಅವ್ರ ಆಶೀರ್ವಾದ ನಮಗೆ ತುಂಬ ಬೇಕು ಅಂತ ಎಲ್ಲರ ಮನೇಲೂ ಅನ್ಕೋತಾ ಇದ್ದಾರೆ.
ಹಾಂ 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 ಹೌದು. ಹಾಂ ಹೌದು. ದುಃಖ ಅಂತ ಆದಾಗ ಯಾರ ಹತ್ರ ಶೇರ್ ಮಾಡ್ಕೋತೀರಾ ಸರ್? ನಿಮ್ಗೆ ದುಃಖ ಅಂತ ಬಂದಾಗ ತುಂಬ ಏನೋ ಹೇಳ್ಕೊಳ್ಳೋ, ತಂದೆ ಆದವರು ತಾ ಎಷ್ಟೇ ಕಷ್ಟ ಇದ್ರು ಹೆಣ್ಮಕ್ಳ ಹತ್ರ ಹೇಳ್ಕೊಳ್ಳಲ್ಲ, ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಅಷ್ಟು ಮನ್ಸು ಬರಲ್ಲ, ಮನಸ್ಸಲ್ಲೇ ಇಟ್ಕೊಳ್ಳೋದು ಜಾಸ್ತಿ ಮನೆಯ ಒಡೆಯ.
ದುಃಖ ಹೌದು ಹೌದು ಹೌದು. ಹಾಂ,
ನೀವು ಏನು ಮಾಡ್ತೀರಾ ಅಂತ ಯಾರಿಗೆ ಶೇರ್ ಮಾಡ್ಕೋತೀರಾ ಅಂತ ಹೇಳಿ?
ನಾನಪ್ಪ ದುಃಖ ಬಂದಾಗ ಫಸ್ಟ್ ಸೈಲೆಂಟ್ ಆಗಿಬಿಡ್ತೀನಿ, ಸೈಲೆಂಟ್ ಆಗ್ತೀನಿ.
ಹಾಂ ಹ್ಞೂ ಹ್ಞೂ
ಸೈಲೆಂಟಾಗಿ ಯಾರಿಗೂ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹಾಂ
ಯಾಕಾಯಿತು ದುಃಖ ಅಂತ ಹುಡುಕ್ತೀನಿ, ನಾನು ಮಾಡ್ಕೊಂಡ ಇನ್ನೊಬ್ರು ಮಾಡಿದ್ರ ಅಂತ.
ಹ್ಞೂ ಹಾಂ ಹಾಂ
ಇನ್ನೊಬ್ಬರು ಮಾಡಿದ್ದೆ ಆದರೆ ಅವ್ರನ್ನ ಎಲ್ಲಿದ್ರೂ ಬಿಡಲ್ಲ, ಎಷ್ಟೇ ವರ್ಷ ಆದರೂ ಬಿಡಲ್ಲ ಅವ್ರನ್ನ.
ಹಾಂ ಬಿಡಲ್ಲ. ಹಾಂ ಹಾಂ ಹಾಂ
ಯಾವುದೇ ಅದೆಲ್ಲ ಯಾವ ಕಾರಣಕ್ಕೂ ಬಿಟ್ಟು ಅವ್ರು ಇನ್ನೊಬ್ರು ಮಾಡಿದ್ದೆ ಆದರೆ ಕಾದು ಹೊಡಿತೀನಿ, ಆಯಿತಾ.
ಹಾಂ ಹಾಂ
ನಾನೇ ಮಾಡ್ಕೊಂಡಿದ್ರೆ ತಪ್ಪು, ನನ್ನ ತಪ್ಪು ಅಂತ ತಿದ್ಕೋತೀನಿ.
ಹಾಂ ಹಾಂ ಹಾಂ
ಇನ್ನೊಬ್ರು ಮಾಡಿ ತುಂಬ ಕಷ್ಟ ನನ್ನ ಹತ್ರ.
ಸರ್ ನಿಮ್ಮ ಹೌದು, ನಿಮ್ಮ ಕಾದು ಹೊಡಿಯೋದು.
ವೆಯ್ಟ್ ಮಾಡ್ತಾ ಇರ್ತೀನಿ, ವೆಯ್ಟ್ ಮಾಡಿಕೊಂಡು ಸುಮ್ಮನೆ ಇರ್ತೀನಿ ಹಿಂಗೆ, ಆಯ್ತು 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 ಮಾತಾಡಿ ಮಾತಾಡಿ ಅಂತ.
ಹಾಂ ಹಾಂ ಸಿಟ್ಟು ಕಂಟ್ರೋಲ್ ಹೇಗೆ ಮಾಡೋದು ಸರ್?
ಸಿಟ್ಟು ಚೆನ್ನಾಗಿ ವಾಕಿಂಗ್ ಮಾಡಿ ಸಿಟ್ಟು ಕಡಿಮೆ ಆಗ್ಬಿಡುತ್ತೆ ನಿಜವಾಗ್ಲೂ.
ಹಾಂ
ನೀವು ಚೆನ್ನಾಗಿ ವಾಕ್ ಮಾಡಿದ್ರೆ ನಿಮ್ಮದು ಬಿ ಪಿ ಲೆವೆಲೆಲ್ಲ ಒಂದು ಕಂಟ್ರೋಲ್ ಸಿಗುತ್ತೆ.
ಹಾಂ ಹಾಂ ಹಾಂ
ತುಂಬ ಸಿಟ್ಟು ಮಾಡ್ಕೋಬಾರ್ದು, because ನಾನು ತುಂಬ ಸಿಟ್ಟು ಇರೋನು.
ಹಾಂ ಮೇ ಬಿ ಈಗ ಇತ್ತೀಚೆಗೆ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ.
ಕಡಿಮೆ ಇಲ್ಲ, ಸಿಟ್ಟಿದೆ ಅಂದರೆ ಅದರಿಂದ ಏನು ಈ ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡೋದ್ರಿಂದ ಒಂಚೂರು ಕಂಟ್ರೋಲ್ ಸಿಗುತ್ತೆ.
ಹಾಂ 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 ಹಾಂ
It's nothing but again B P issue ಅಲ್ವಪ್ಪ ಅದು.
ಹೌದು ಹೌದು ಹೌದು.
ಹಾಂ, B P is not safe, ಸಾ not good ಬಾಡಿಗೆ.
ಹಾಂ ಹೌದು,
ಸಿಟ್ಟಿದೆ, ನಮ್ಮ ಸಿಟ್ಟು ಹೋಗೋದೇ ಇಲ್ಲ, ಅದೆಲ್ಲಿ ಬಿಡಬೇಕು ಅಲ್ಲೇ ಬಿಡೋದು ಅದನ್ನು.
ಹೋಗೋದಲ್ಲ. ಹ್ಞೂ Okay.
ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.